ನಮಸ್ಕಾರ ರೀ, ಹೇಗಿದ್ದೀರಿಪ್ಪ ಎಲ್ಲರೂ? ಚೆನ್ನಾಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೇನೆ. ಎಲ್ಲರಿಗೂ ಸ್ವಾಗತ ನನ್ನ ಕೃಷಿ ಸಂಪದ ಚಾನೆಲ್ ವೀಕ್ಷಣೆಗಾರರಿಗೆ. ಹಾಗೆ ಇವತ್ತಿನ ವಿಡಿಯೋ ವಿಡಿಯೋದ ವಿಶೇಷತೆ ಏನಪ್ಪ ಅಂತಂದ್ರೆ, ಹೊಸದಾಗಿ ಶುಂಠಿ ಬೆಳೆಗಾರರು ಏನು ಮಾಡ್ಬೇಕಪ್ಪ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಶುಂಠಿ ಬೆಳೆಗಾರರು ಮೊದಲು ಮಾಡುವಂಥ ಕೆಲಸ ಏನು ಮಾಡ್ಬೇಕಪ್ಪ ಅಂತಂದ್ರೆ, ನಾವು ಕಾಲುವೆ ಲೈನೌಟ್ ಹಿಡಿದ ಮೇಲೆ ಕಾಲುವೆ ಯಾವ ಎದಕ್ಕೆ ಕೊಡಬೇಕು, ಯಾವ ರೀತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗಿನ ವಿಶೇಷತೆ ಐತಪ್ಪ. ಯಾರೆಲ್ಲ ಹೊಸದಾಗಿ ನನ್ನ ಗೆಳೆಯರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಗೆಳೆಯರೇ, ವಿಡಿಯೋದಾಗ ಏನೈತೆ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ. ಈಗ ಏನು ಮಾಡ್ಕೊಂಡಿದ್ದೀವಪ್ಪ ಅಂತಂದ್ರೆ, ಮೊದಲ ಲೈನೌಟ್ ಹಾಕ್ಕೊಂಡಿದ್ದೀವಿ. ಲೈನೌಟ್ ಹಾಕ್ಕೊಂಡಾದ್ಮೇಲೆ ನಾವು ಎಷ್ಟು ಅಗಲ ನಾವು ಲೈನೌಟ್ ಹಾಕ್ಕೊಂಡಿದ್ದೀವಿ. ಹೊಸದಾಗಿ ಯಾರೆಲ್ಲ ಅದಿರಪ್ಪ ಶುಂಠಿ ಮಾಡ್ಬೇಕನ್ನೋರು ವಿಡಿಯೋನ ಪೂರ್ತಿ ನೋಡಿ, ಕಡೆವರೆಗೆ ನೋಡಿ. ಅಂದ್ರೆ ನಿಮಗೂ ಸ್ವಲ್ಪ ಇದ್ರಾಗ ಏನೈತಪ್ಪ ಅನ್ನೋದು ವಿಶೇಷತೆ ಏನೈತೆ ನಿಮಗೂ ಗುರ್ತಾಗತ್ತೆ. ನಾ ಲೈನೌಟ್ ಹಾಕೊಂಡ್ಮೇಲೆ ರೀ ಏನು ಮಾಡೇನಪ್ಪ ಅಂತಂದ್ರೆ, ನಾನು ಹದಿನೆಂಟು ಫೂಟ್ಗೆ ಒಂದು ಲೈನ್ ಮಾಡೇನಿ, ಹದಿನೆಂಟು ಬಾಯ್ ಹದಿನೆಂಟಿಗೆ. ಅಂದ್ರೆ ಅದೇ ರೀತಿನೇ ನಾವು ಮಡಿ ಮಾಡಿದ ಮೇಲೆ ಹದಿನೆಂಟು ಫೂಟ್ ಉದ್ದಿರ್ತೈತಿ ರೀ ಅದು ಮಡಿ. ಉದ್ದಿದ್ದಾಗ ನಾವು ಮಡಿ ಮಾಡ್ಬೇಕಾದ್ರೆ ಉದ್ದಕ್ಕತ್ರಿ ಅದು ಹದಿನೆಂಟು ಫೂಟು. ಅದನ್ನು ಏನು ಮಾಡ್ಬೇಕು, ಆ ಲೈನೌಟ್ ಹೊಡೆದಾದ್ಮೇಲೆ ನಾವು ಒಂದೂವರೆ ಫೀಟ್ ಚೆಕ್ ಮಾಡೇನಿ ರೀ. ಅದನ್ನು ಕಾಲುವೆ ಕೊಟ್ಟೇನಿ ರೀ, ಒಂದೊಂದು ಲೈನ್ ನೋಡಿ ಒಂದೊಂದು ಕಾಲುವೆ. ಕಾಲುವೆ ಕೊಟ್ಟರೆ ಏನಾಗ್ತೈತಿ, ಇಷ್ಟು ಇಷ್ಟು ಬೇಗ ಯಾಕೆ ಮಾಡ ಅಂತನಪ್ಪ ನಿಮ್ಮ ಅನಿಸಿಕೆ ಇರ್ತೈತಿ. ಇಷ್ಟು ಬೇಗ ಮಾಡೋದ್ರಿಂದ ನಮಗೂ ಅನುಕೂಲ ಐತಿ. ಹೆಂಗೆ ಅನುಕೂಲ ಐತಪ್ಪ ಅಂತಂದ್ರೆ, ಇದು ನಾವು ಕಾಲುವೆ ತೆಗಿಸ್ತೇವೆ ಒಂದೂವರೆ ಫೀಟ್ ತೆಗಿಸ್ದಾಗ ಭೂಮಿ ಒಳಗಿನ ತೇವಾಂಶ ಇನ್ನೂ ಇರ್ತೈತಿ. ಇನ್ನೂ ಇದ್ದಾಗ ಏನಾಗ್ಬಿಡ್ತೈತಿ, ನಾವು ಆಗ ಕಾಲುವೆ ಹೊಡಿಸಿ ಆಗ ಮಡಿ ಗಿಡಿ ಮಾಡಿ ಹಾಕೋದಾದ್ರೆ ಏನಾಗ್ಬಿಡ್ತೈತಿ, ಭೂಮಿ ಒಳಗಿನ ತೇವಾಂಶ ಒಳಗಿನ ವೈರಸ್ ನಮ್ಮ ಶುಂಠಿಗೆ ಬೀಜಕ್ಕೆ ಹತ್ತುವಂಥ ಚಾನ್ಸಸ್ ಇರ್ತೈತಿ. ಅದಕ್ಕಾಗಿ ನಾವು ಶುಂಠಿ ಬೆಳೆ ಬೆ ನಾಟಿ ಮಾಡೋದಕ್ಕಿಂತ ಮೊದಲ ಒಂದು ತಿಂಗಳು ಮುಂದಿರ್ತ ನಾವು ಈ ರೀತಿ ಲೈನೌಟ್ ಹಿಡ್ಕೊಂಡು ಈ ರೀತಿ ಕಾಲುವೆ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ರೆಡಿ ಯಾಕೆ ಮಾಡಿ ಇಟ್ಕೋಬೇಕಪ್ಪ ಅಂತಂದ್ರೆ, ಹಾಗೆ ಹೇಳಿದ್ನಲ್ಲ, ಭೂಮಿ ಒಳಗಿನ ತೇವಾಂಶ ಒಂದು ತಿಂಗಳನ್ನೊಳಗೆ ಆರಿಬಿಟ್ಟಿರ್ತೈತಿ. ಅದಕ್ಕಾಗಿ ನೀವು ಶುಂಠಿ ಬೆಳೆಗಾರರಿದ್ರೆ ನೀವು ಈ ರೀತಿ ಮಾಡಿ ಇಟ್ಕೊಂಡ್ರೆ ಒಳ್ಳೇದಕ್ಕತ್ರಿ. ಮತ್ತು ಈಗ ಇಷ್ಟ ಯಾಕೆ ವಿಡಿಯೋ ಮಾಡೇನಪ್ಪ ಅಂತಂತಂದ್ರೆ, ಈಗ ನಾವು ಶುಂಠಿ ಬೆಳೆದು ಶುಂಠಿ ಬೀಜ ಊರೋದು ಇನ್ನೂ ಒಂದು ತಿಂಗಳು ಲೇಟ್ ಐತ್ರಿ. ಮಾರ್ಚ್ ಹದಿನೈದು ಇಪ್ಪತ್ತರ ತನ ಅಂದ್ರೆ ನಾವು ಶುಂಠಿ ಹಚ್ತೇವೆ ರೀ. ನಾವು ಯಾವ ರೀತಿ ಶುಂಠಿ ಹಚ್ತೇವೆ, ಯಾವ ರೀತಿ ಮಡಿ ಮಾಡ್ತೇವೆ, ಯಾವ ರೀತಿ ನೀರಿನ ಇರಿಗೇಷನ್ ಕೊಡ್ತೇವೆ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಾಗ ನಾನು ಮಾಡಿ ಹಾಕ್ತೇನೆ ರೀ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಹಾಗೆ ನಿಮ್ಮ ಸಪೋರ್ಟು ಹೀಗೆ ಇರಲಿ ಗೆಳೆಯರೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.